ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವತ್ತು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತವನ್ನ ಒಂದು ಡೆಡ್ ಎಕಾನಮಿ ಅಂದ್ರೆ ಸತ್ತ ಆರ್ಥಿಕತೆ ಅಂತ ಕರೆದ್ರೋ, ಅದರ ಕೆಲವೇ ದಿನಗಳಲ್ಲಿ ನಮ್ಮ RBI governor ಅದಕ್ಕೆ ಮಾತಿನಲ್ಲೇ ಉತ್ತರವನ್ನ ಕೊಟ್ಟಿದ್ರು. ಭಾರತ ಸತ್ತ ಆರ್ಥಿಕತೆಯಲ್ಲ, ಬದಲಾಗಿ ಅತ್ಯಂತ ವೇಗವಾಗಿ ಬೆಳೀತಾ ಇರುವ ಆರ್ಥಿಕತೆ ಅಂತ ಹೇಳಿದ್ರು. ಆದ್ರೆ ಇದು ಕೇವಲ ಮಾತಿನ ಯುದ್ಧವಾಗಿತ್ತು. ಆದ್ರೆ ಈಗ ಕತೆ ಬದಲಾಗಿದೆ. RBI ಕೇವಲ ಮಾತಲ್ಲ, ಕೃತಿಯಲ್ಲಿ ಉತ್ತರ ಕೊಡಲು ಶುರು ಮಾಡಿದೆ. ಪಕ್ಕಾ ಆಕ್ಷನ್ ಮೋಡ್ಗೆ ಇಳಿದಿದೆ. ಇತ್ತೀಚೆಗೆ ನಡೆದ ಒಂದು ಬೆಳವಣಿಗೆ ಇದೆಯಲ್ಲ, ಅದು ಇಡೀ ಜಗತ್ತನ್ನೇ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ನಮ್ಮ Reserve Bank of India Donald Trump ಮತ್ತು ಅವರ ದುಬಾರಿ ಸುಂಕಗಳಿಗೆ ಸವಾಲು ಹಾಕುವಂತಹ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಈ ಒಂದು ಹೆಜ್ಜೆಯಿಂದ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಭಾರತದ ರೂಪಾಯಿಯ ಬಳಕೆ ಇನ್ನಷ್ಟು ಇನ್ನಷ್ಟು ಹೆಚ್ಚಾಗಲಿದೆ. ಹೌದು ಸ್ನೇಹಿತರೆ, ನೀವಿಲ್ಲಿ ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ನ ವರದಿಯನ್ನ ನೋಡಬಹುದು. India defies Trump's dollar diktat, ಅಂದ್ರೆ ಭಾರತವು ಟ್ರಂಪ್ ಅವರ ಡಾಲರ್ ದಬ್ಬಾಳಿಕೆಯನ್ನ ಧಿಕ್ಕರಿಸಿದೆ ಅಂತ ಅರ್ಥ. ಇದರಿಂದ ರೂಪಾಯಿ ಮೂಲಕದ ವ್ಯವಹಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಹೆಚ್ಚಲಿದೆ. ಹಾಗಾದ್ರೆ RBI ಮಾಡಿದ್ದೇನು? ಈ ಒಂದು ನಿರ್ಧಾರದ ಹಿಂದೆ ಇರುವ ಮಾಸ್ಟರ್ ಪ್ಲಾನ್ ಏನು? ಮತ್ತು ಇದೇ ಸಮಯದಲ್ಲಿ ಜಗತ್ತಿನ ರಾಜನಂತೆ ಮೆರಿತಾ ಇದ್ದ ಅಮೆರಿಕನ್ ಡಾಲರ್ಗೆ ಏನಾಗಿದೆ? 1973ರ ನಂತರದ ಅತಿದೊಡ್ಡ ಕುಸಿತವನ್ನ ಡಾಲರ್ ಯಾಕೆ ಕಾಣ್ತಾ ಇದೆ? ಇದೆಲ್ಲವನ್ನ ನಾವು ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ RBI ಮಾಡಿರುವ ಮೊದಲ ಮತ್ತು ಅತಿದೊಡ್ಡ ಬದಲಾವಣೆ ಏನು ಅಂತ ನೋಡೋಣ. ಇಲ್ಲಿಯವರೆಗೆ ಯಾವುದೇ ಬೇರೆ ದೇಶ ಭಾರತದ ಜೊತೆ ರೂಪಾಯಿಯಲ್ಲಿ ವ್ಯವಹಾರ ಮಾಡಬೇಕು ಅಂದ್ರೆ ಅವರು ಭಾರತದ ಬ್ಯಾಂಕುಗಳಲ್ಲಿ ಒಂದು ವಿಶೇಷ ಖಾತೆಯನ್ನ ತೆರೆಯಬೇಕಿತ್ತು. ಅದಕ್ಕೆ ಸ್ಪೆಷಲ್ ರುಪಿ ವೋಸ್ಟ್ರೋ ಅಕೌಂಟ್ ಅಂತ ಕರಿತಾ ಇದ್ರು, ಅಂದ್ರೆ SRVA. ಈ ಖಾತೆಯನ್ನ ತೆರಿಬೇಕಾದ್ರೆ ಆ ಬ್ಯಾಂಕ್ ಮೊದಲು RBIನಿಂದ ಪೂರ್ವಾನುಮತಿಯನ್ನ ಪಡೆಯಬೇಕಾಗಿತ್ತು, ಅಂದ್ರೆ ಪ್ರಿಯರ್ ಅಪ್ರೂವಲ್ ಅನ್ನ ಪಡಿಬೇಕಿತ್ತು. ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳುವ ಪ್ರಕ್ರಿಯೆಯಾಗಿತ್ತು. ಆದ್ರೆ ಭಾರತ ಮತ್ತು ಅಮೆರಿಕದ ನಡುವಿನ ವ್ಯಾಪಾರ ಸಂಘರ್ಷ ಹೆಚ್ಚುತ್ತಿರುವ ಈ ಸಮಯದಲ್ಲಿ RBI ಒಂದು ಹೊಸ ಸುತ್ತೋಲೆಯನ್ನ ಹೊರಡಿಸಿದೆ. ಇದರಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಇನ್ಮುಂದೆ ಯಾವುದೇ ಅಧಿಕೃತ ಬ್ಯಾಂಕ್ಗಳು ಸ್ಪೆಷಲ್ ರುಪಿ ವೋಸ್ಟ್ರೋ ಅಕೌಂಟ್ ಅನ್ನ ತೆರೆಯಲು RBIನಿಂದ ಯಾವುದೇ ಪೂರ್ವಾನುಮತಿಯನ್ನ ಪಡೆಯುವ ಅಗತ್ಯವಿಲ್ಲ ಅಂತ ಹೇಳಿದೆ. ಹಬ್ಬಬ್ಬಾ, ಇದು ಕೇಳಲು ಸಣ್ಣ ಬದಲಾವಣೆಯಂತೆ ಕಂಡ್ರೂ ಕೂಡ ಇದರ ಪರಿಣಾಮ ಮಾತ್ರ ಬಹಳ ದೊಡ್ಡದು. ಇದರರ್ಥ ಇನ್ನು ಮುಂದೆ ಜಗತ್ತಿನ ಯಾವುದೇ ದೇಶದ ಯಾವುದೇ ಕಂಪನಿ ಭಾರತದೊಂದಿಗೆ ರೂಪಾಯಿಯಲ್ಲಿ ವ್ಯವಹಾರ ಮಾಡಲು ಇಷ್ಟಪಟ್ಟರೆ ಪ್ರಕ್ರಿಯೆ ತುಂಬಾನೇ ಸರಳ ಮತ್ತು ವೇಗವಾಗಿರುತ್ತೆ. ಬ್ಯಾಂಕ್ಗಳು ನೇರವಾಗಿ ಆ ಖಾತೆಯನ್ನ ತೆರೆಯಬಹುದು. ಇದರಿಂದ ಏನಾಗುತ್ತೆ ಅಂದ್ರೆ ಸಹಜವಾಗಿಯೇ ರೂಪಾಯಿಯಲ್ಲಿ ನಡೆಯುವ ವ್ಯಾಪಾರ ವಹಿವಾಟು ಪಾವತಿ ಎಲ್ಲವೂ ಕೂಡ ಹೆಚ್ಚಾಗುತ್ತೆ. ಹಾಗಾದ್ರೆ ಏನಿದು ಓಸ್ಟ್ರೋ ಅಕೌಂಟ್ ಅನ್ನೋದನ್ನ ನೋಡೋದಾದ್ರೆ ಬಹಳ ಸರಳವಾಗಿ ಹೇಳ್ತೀನಿ ಕೇಳಿ. ಇದನ್ನ 2022ರಲ್ಲಿ ಭಾರತ ಸರ್ಕಾರ ಪರಿಚಯಿಸಿತ್ತು. ಇದರ ಮೂಲ ಉದ್ದೇಶವೇ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಡಾಲರ್ನ ಮಧ್ಯಸ್ಥಿಕೆಯನ್ನ ತಪ್ಪಿಸೋದು. ಉದಾಹರಣೆಗೆ, ಭಾರತದ ಒಬ್ಬ ವ್ಯಾಪಾರಿ ರಷ್ಯಾದಿಂದ ಏನನ್ನೋ ಆಮದು ಮಾಡಿಕೊಳ್ತಾನೆ ಅಂದ್ಕೊಳ್ಳಿ. ಅದರ ಮೌಲ್ಯ 1 ಲಕ್ಷ ರೂಪಾಯಿ. ಆಗ ಭಾರತದ ವ್ಯಾಪಾರಿ ತನ್ನ SBI ಬ್ಯಾಂಕಿಗೆ ಹೋಗಿ 1 ಲಕ್ಷ ರೂಪಾಯಿ ಜಮಾ ಮಾಡ್ತಾನೆ. SBI ರಷ್ಯಾದ ಬ್ಯಾಂಕಿನ ಭಾರತದಲ್ಲಿರುವ ವೋಸ್ಟ್ರೋ ಖಾತೆಗೆ ಆ ಹಣವನ್ನ ವರ್ಗಾಯಿಸುತ್ತೆ. ಈಗ ನಾಳೆ ರಷ್ಯಾದ ವ್ಯಾಪಾರಿ ಭಾರತದಿಂದ ಏನನ್ನಾದರೂ ಕೊಂಡ್ಕೊಂಡ್ರೆ ಆತ ಇದೇ ಖಾತೆಯಲ್ಲಿರುವ ಹಣವನ್ನ ಬಳಸಿ ಪಾವತಿ ಮಾಡಬಹುದು. ಅಂದ್ರೆ ಇಲ್ಲೆಲ್ಲಿಯೂ ಡಾಲರ್ ಚಿತ್ರಕ್ಕೆ ಬರೋದೇ ಇಲ್ಲ. ಯಾವುದೇ ಕರೆನ್ಸಿ ವಿನಿಮಯದ ರಗಳೆಗಳೇ ಇರೋದಿಲ್ಲ. ಇದರಿಂದ ಎರಡೂ ದೇಶಗಳ ವ್ಯಾಪಾರಗಳಿಗೆ ಸಮಯ ಮತ್ತು ಹಣ ಎರಡೂ ಕೂಡ ಉಳಿತಾಯವಾಗುತ್ತೆ. RBI ಈಗ ಅನುಮತಿ ಪ್ರಕ್ರಿಯೆಯನ್ನ ತೆಗೆದುಹಾಕುವ ಮೂಲಕ ಈ ಸರಳ ವ್ಯವಸ್ಥೆಯನ್ನ ಇನ್ನಷ್ಟು ಸರಳವಾಗಿಸಿದೆ. ಇದು ಜಾಗತಿಕವಾಗಿ ರೂಪಾಯಿಗೆ ಸಿಗ್ತಾ ಇರುವಂತಹ ಒಂದು ದೊಡ್ಡ ಪುಷ್ಟಿ ಅಂತ ಹೇಳ್ಬಹುದು. ಇದು ಕೇವಲ ಒಂದು ಹೆಜ್ಜೆಯಲ್ಲ ಸ್ನೇಹಿತರೆ, RBI ತೆರೆಮರೆಯಲ್ಲಿ ಇನ್ನೊಂದು ದೊಡ್ಡ ಆಟವನ್ನ ಆಡಿದೆ. ಟ್ರಂಪ್ ಅವರ ಸುಂಕದ ಬೆದರಿಕೆಗಳಿಂದ ಭಾರತದ ರೂಪಾಯಿ ಮೌಲ್ಯ ಕುಸಿಯಬಹುದು ಅಂತ ಹಲವರು ಊಹಿಸಿದ್ರು. ಆದ್ರೆ ಆಗಿದ್ದೇ ಬೇರೆ. ರೂಪಾಯಿ ಸ್ಥಿರವಾಗಿ ನಿಂತಿದೆ ಅಷ್ಟೇ ಅಲ್ಲ, ಕೆಲವೊಮ್ಮೆ ಪುಟಿದೇಳ್ತಾಗಿದೆ. ಇದು ಹೇಗೆ ಸಾಧ್ಯವಾಯಿತು ಅನ್ನೋದನ್ನ ನೋಡೋದಾದ್ರೆ, RBI ತನ್ನ ವಿದೇಶಿ ವಿನಿಮಯ ಸಂಗ್ರಹದಿಂದ ಅಂದ್ರೆ FOREX ರಿಸರ್ವ್ಸ್ನಿಂದ ಸದ್ದಿಲ್ಲದೆ ಒಂದೇ ಏಟಿಗೆ ಬರೋಬ್ಬರಿ $5 ಬಿಲಿಯನ್ ಅಂದ್ರೆ ಸುಮಾರು 42,000 ಕೋಟಿ ರೂಪಾಯಿ ಮೌಲ್ಯದ ಡಾಲರ್ಗಳನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದೆ. ಇದರಿಂದ ರೂಪಾಯಿ ಮೌಲ್ಯ ಹೇಗೆ ಬದಲಾಗುತ್ತೆ ಅಂತ ನೀವು ನೋಡೋದಾದ್ರೆ, ಇದು ಸರಳವಾದ ಡಿಮ್ಯಾಂಡ್ ಮತ್ತು ಸಪ್ಲೈ ಆಟ. ಮಾರುಕಟ್ಟೆಯಲ್ಲಿ ಡಾಲರ್ಗಳು ಕಡಿಮೆ ಇದ್ರೆ ಅದಕ್ಕೆ ಬೇಡಿಕೆ ಹೆಚ್ಚಾಗಿ ಅದರ ಮೌಲ್ಯ ಏರುತ್ತೆ. ಆಗ ರೂಪಾಯಿ ಮೌಲ್ಯ ಕುಸಿಯುತ್ತೆ. ಆದ್ರೆ RBI ಮಾರುಕಟ್ಟೆಗೆ 5 ಬಿಲಿಯನ್ಗಳನ್ನ ಪಂಪ್ ಮಾಡಿದಾಗ ಡಾಲರ್ನ ಪೂರೈಕೆ ಹೆಚ್ಚಾಗುತ್ತೆ. ಪೂರೈಕೆ ಹೆಚ್ಚಾದಾಗ ಸಹಜವಾಗಿ ಅದರ ಮೌಲ್ಯ ಸ್ಥಿರವಾಯಿತು ಅಥವಾ ಸ್ವಲ್ಪ ಕುಸಿತು. ಇದರ ನೇರ ಲಾಭ ಸಿಕ್ಕಿದ್ದು ನಮ್ಮ ರೂಪಾಯಿಗೆ. ರೂಪಾಯಿ ಕುಸಿಯುವ ಬದಲು ಸ್ಥಿರವಾಗಿ ನಿಂತ್ಕೊಳ್ತು. ಒಂದ್ ಕಡೆ ವೋಸ್ಟ್ರೋ ಅಕೌಂಟ್ ಮೂಲಕ ರೂಪಾಯಿಯ ಬಳಕೆಯನ್ನ ಹೆಚ್ಚಿಸೋದು, ಇನ್ನೊಂದ್ ಕಡೆ ಡಾಲರ್ಗಳನ್ನ ಮಾರಿ ರೂಪಾಯಿಯನ್ನ ಸ್ಥಿರವಾಗಿ ಮಾಡೋದು. ಇದೊಂದು ಅದ್ಭುತವಾದ ಜೋಡಿ ತಂತ್ರ ಅಥವಾ ಡ್ಯೂಯಲ್ ಸ್ಟ್ರಾಟಜಿ ಅಂತ ಹೇಳಬಹುದು. ಇದು ಕೇವಲ ಆರ್ಥಿಕ ನಡೆಯಲ್ಲ, ಇದೊಂದು ವ್ಯೂಹಾತ್ಮಕ ತಿರುಗೇಟು ಅಂದ್ರೆ ಸ್ಟ್ರಾಟಜಿಕ್ ಪುಷ್ ಬ್ಯಾಕ್ ಅಂತ ಕರಿತೀವಿ. ನಿಮ್ಮ ಸುಂಕಗಳಿಗೆ ನಾವು ಬಗ್ಗೋದಿಲ್ಲ, ನಮ್ಮದೇ ಆದ ದಾರಿಯನ್ನ ನಾವು ಕಂಡುಕೊಳ್ತೇವೆ ಅಂತ ಭಾರತ ಜಗತ್ತಿಗೆ ಸಾರಿ ಹೇಳಿದೆ. ಇದರ ಫಲಿತಾಂಶ ಏನು, ಭಾರತಕ್ಕೆ ಇದರ ಲಾಭವೇನು ಅನ್ನೋದನ್ನ ನೋಡೋದಾದ್ರೆ, ಈ ಎರಡೂ ನಿರ್ಧಾರಗಳ ಪರಿಣಾಮ ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ ಸ್ನೇಹಿತರೆ. ಮೊದಲನೇದಾಗಿ, ವೋಸ್ಟ್ರೋ ಖಾತೆಗಳ ಸಂಖ್ಯೆಯಲ್ಲಿ ಭಾರಿ ಏರಿಕೆಯಾಗಿದೆ. ಈಗಾಗಲೇ 30ಕ್ಕೂ ಹೆಚ್ಚು ದೇಶಗಳು ಭಾರತದೊಂದಿಗೆ ರೂಪಾಯಿ ವ್ಯವಹಾರಕ್ಕಾಗಿ ಖಾತೆಯನ್ನ ತೆರೆದಿವೆ. ಒಟ್ಟು 156 ಸ್ಪೆಷಲ್ ರೂಪಾಯಿ ವೋಸ್ಟ್ರೋ ಖಾತೆಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇವೆ. ಇದರಲ್ಲಿ ರಷ್ಯಾ, ಬಾಂಗ್ಲಾದೇಶ, UAE, Maldives, ಇಂಡೋನೇಷ್ಯಾದಂತಹ ಪ್ರಮುಖ ದೇಶಗಳಿವೆ. ಈಗ ನಿಯಮ ಸರಳವಾಗಿರೋದ್ರಿಂದ ಈ ಸಂಖ್ಯೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ದ್ವಿಗುಣಗೊಂಡರೂ ಆಶ್ಚರ್ಯವೇನಿಲ್ಲ.
ಇನ್ನು ಎರಡನೇದಾಗಿ, ಭಾರತಕ್ಕೆ ಆಗುವ ದೊಡ್ಡ ಲಾಭಗಳೇನು ಅಂತ ನೋಡೋದಾದ್ರೆ, ವಹಿವಾಟು ವೆಚ್ಚ ಕಡಿಮೆಯಾಗುತ್ತೆ, ಅಂದ್ರೆ ಡಾಲರ್ಗೆ ಪರಿವರ್ತಿಸುವ ಖರ್ಚು ಉಳಿಯುತ್ತೆ. ಇನ್ನು ವಿನಿಮಯದ ದರದ ರಿಸ್ಕ್ ಇರೋದಿಲ್ಲ, ಅಂದ್ರೆ ಡಾಲರ್ ಮೌಲ್ಯ ಏರಿಳಿತದ ಭಯ ಇರೋದಿಲ್ಲ. ಇನ್ನು ಸ್ವಾವಲಂಬನೆ, ಡಾಲರ್ ಮೇಲಿನ ಅವಲಂಬನೆ ಕಡಿಮೆಯಾಗಿ ಭಾರತದ ಆರ್ಥಿಕತೆಗೆ ಒಂದು ರೀತಿಯ ರಕ್ಷಾ ಕವಚ ಸಿಕ್ಕಂತಾಗುತ್ತೆ. ಇನ್ನು ಜಾಗತಿಕ ಮನ್ನಣೆ, ಅತಿ ಮುಖ್ಯವಾಗಿ ಜಾಗತಿಕ ಮಟ್ಟದಲ್ಲಿ ಭಾರತದ ರೂಪಾಯಿಯ ಶಕ್ತಿ ಮತ್ತು ಸ್ವೀಕಾರಾರ್ಹತೆ ಹೆಚ್ಚಾಗುತ್ತೆ. ಇದು ಭಾರತವನ್ನ ಒಂದು ಆರ್ಥಿಕ ಮಹಾಶಕ್ತಿಯನ್ನಾಗಿ ರೂಪಿಸುವಲ್ಲಿ ದೊಡ್ಡ ಪಾತ್ರವನ್ನ ವಹಿಸುತ್ತೆ. ಸ್ನೇಹಿತರೆ, ಇದೆಲ್ಲ ನಾಣ್ಯದ ಒಂದು ಮುಖವಾಯಿತು. ಭಾರತ ರೂಪಾಯಿಯನ್ನ ಬಲಪಡಿಸಲು ಹೆಜ್ಜೆಯನ್ನ ಇಡ್ತಾ ಇದೆ. ನಾಣ್ಯದ ಇನ್ನೊಂದು ಮುಖವಾದ ಅಮೆರಿಕನ್ ಡಾಲರ್ನ ಕತೆ ಏನಾಗುತ್ತೆ ಗೊತ್ತಾ? ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಜಗತ್ತಿನ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಯಾದ ಮೋರ್ಗನ್ ಸ್ಟ್ಯಾನ್ಲಿ ಇತ್ತೀಚೆಗೆ ಒಂದು ವರದಿಯನ್ನ ಬಿಡುಗಡೆ ಮಾಡಿದೆ. ಆ ವರದಿಯ ಪ್ರಕಾರ 2025ರ ಮೊದಲ 6 ತಿಂಗಳುಗಳು ಅಮೆರಿಕನ್ ಡಾಲರ್ಗೆ ಕಳೆದ 52 ವರ್ಷಗಳಲ್ಲೇ ಅತ್ಯಂತ ಕೆಟ್ಟ ಸಮಯ ಅಂತ ಹೇಳಿದೆ. ಹೌದು, 1973ರ ನಂತರ ಡಾಲರ್ ಇಷ್ಟೊಂದು ದೊಡ್ಡ ಕುಸಿತವನ್ನ ಕಂಡಿರಲೇ ಇಲ್ಲ. ಈ ವರ್ಷದ ಮೊದಲಾರ್ಧದಲ್ಲಿ ಡಾಲರ್ ಇಂಡೆಕ್ಸ್ ಸುಮಾರು 11%ನಷ್ಟು ಕುಸಿದಿದೆ. ಕೋವಿಡ್ ಸಮಯದಲ್ಲಿ ಕೂಡ ಇಂತಹ ಪರಿಸ್ಥಿತಿ ಇರಲಿಲ್ಲ. ಭವಿಷ್ಯವು ಕತ್ತಲಾಗುತ್ತೆ. ಅಂದ್ರೆ ಮೋರ್ಗನ್ ಸ್ಟ್ಯಾನ್ಲಿ ವರದಿ ಇಲ್ಲಿಗೆ ನಿಲ್ಲೋದಿಲ್ಲ. ಅದು ಹೇಳುವ ಪ್ರಕಾರ 2026ರ ಅಂತ್ಯದ ವೇಳೆಗೆ ಡಾಲರ್ ತನ್ನ ಮೌಲ್ಯದಲ್ಲಿ ಇನ್ನು 10% ಕುಸಿತವನ್ನ ಕಾಣಲಿದೆಯಂತೆ. ಇನ್ನು ಹೂಡಿಕೆದಾರರ ವಿಶ್ವಾಸವೂ ಇಲ್ಲ. ಅಮೆರಿಕದ ಹೂಡಿಕೆದಾರರಿಗೆ ಈಗ ಅಮೆರಿಕದ ಮಾರುಕಟ್ಟೆಯ ಮೇಲೆ ನಂಬಿಕೆ ಇಲ್ಲ. ಅವರು ತಮ್ಮ ಹಣವನ್ನ ಅಮೆರಿಕದಿಂದ ತೆಗೆದು ಭಾರತದಂತಹ ಎಮರ್ಜಿಂಗ್ ಮಾರ್ಕೆಟ್ಸ್ ಅಂದ್ರೆ ಉದಯೋನ್ಮುಖ ಮಾರುಕಟ್ಟೆಗಳಲ್ಲಿ ಹೂಡಿಕೆ ಮಾಡಲು ಹೆಚ್ಚು ಆಸಕ್ತಿಯನ್ನ ತೋರಿಸ್ತಾ ಇದ್ದಾರಂತೆ. ಇದರಿಂದ ಅಮೆರಿಕದಿಂದ ಹಣ ಹೊರ ಹೋಗ್ತಲೇ ಇದೆ. ಯಾಕೆ ಈ ಪರಿಸ್ಥಿತಿ ಬಂತು ಅಂತ ನೋಡೋದಾದ್ರೆ, ಟ್ರಂಪ್ ಆಡಳಿತ ಹೇರುತ್ತಿರುವ ಸುಂಕಗಳು, ಅವರು ಚೀನಾ, ಭಾರತ ಮತ್ತು ಇತರ ದೇಶಗಳ ಮೇಲೆ ಹೇರ್ತಾ ಇರುವ ಟ್ಯಾರಿಫ್ಗಳಿಂದ ಅಮೆರಿಕದ ಆರ್ಥಿಕತೆಯೇ ಸಂಕಷ್ಟಕ್ಕೆ ಸಿಲುಕಿದೆ. ಅಲ್ಲಿ ಹಣದುಬ್ಬರ ಹೆಚ್ಚುತ್ತಾಗಿದೆ, ವ್ಯಾಪಾರ ಕಡಿಮೆಯಾಗ್ತಾಗಿದೆ. ಇದರ ನೇರ ಪರಿಣಾಮ ಅವರ ಕರೆನ್ಸಿಯ ಮೇಲೆ ಬೀಳ್ತಾಗಿದೆ. ಒಟ್ಟಾರೆಯಾಗಿ ನೋಡಿದ್ರೆ ಒಂದು ಕಡೆ ಭಾರತ ತನ್ನ ಆರ್ಥಿಕತೆಯನ್ನ ಮತ್ತು ತನ್ನ ಕರೆನ್ಸಿಯನ್ನ ಜಾಗತಿಕ ಮಟ್ಟದಲ್ಲಿ ಬಲಪಡಿಸಲು ಅತ್ಯಂತ ಬುದ್ಧಿವಂತ ಮತ್ತು ದಿಟ್ಟ ಹೆಜ್ಜೆಗಳನ್ನ ಇಡ್ತಾಗಿದೆ. ಇನ್ನೊಂದು ಕಡೆ ಅಮೆರಿಕ ಫಸ್ಟ್ ಎನ್ನುತ್ತಾ ಜಗತ್ತಿನ ಮೇಲೆ ಸವಾರಿ ಮಾಡಲು ಹೊರಟಂತಹ ಅಮೆರಿಕ ತನ್ನದೇ ನೀತಿಗಳಿಂದಾಗಿ ತನ್ನ ಕರೆನ್ಸಿಯ ಮೌಲ್ಯವನ್ನ ಮತ್ತು ಆರ್ಥಿಕ ಸ್ಥಿರತೆಯನ್ನ ಕಳೆದುಕೊಳ್ತಾಗಿದೆ. RBIನ ಈ ನಡೆಗಳು ಕೇವಲ ಟ್ರಂಪ್ಗೆ ಕೊಟ್ಟ ಉತ್ತರ ಮಾತ್ರವಲ್ಲ, ಬದಲಾಗುತ್ತಿರುವ ಜಾಗತಿಕ ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರತ ತನ್ನ ಸ್ಥಾನವನ್ನ ಹೇಗೆ ಭದ್ರಪಡಿಸಿಕೊಳ್ತಾಗಿದೆ ಎಂಬುದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಡಾಲರ್ನ ದಾದಾಗಿರಿ ಅಂತ್ಯಗೊಳ್ಳುವ ದಿನಗಳು ಬಹುಶಃ ದೂರವಿಲ್ಲ ಅಂತ ಕಾಣುತ್ತೆ. ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತದ ಈ ದಿಟ್ಟ ನಡೆ ಯಶಸ್ವಿಯಾಗ್ತಾ ಇದೆಯಾ? ಡಾಲರ್ನ ಭವಿಷ್ಯವೇನಾಗಬಹುದು? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.